ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಶ್ರುತಿ ಶೆಫಲ್ಲಿ ಇದು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಾಳಲ್ವ, ಆಗ ಅವರು ಕೂಗಾಡ್ತಿರ್ತಾರೆ, ಬೇಗ ತಂದು ಕೊಡ್ರಿ ಸ್ಪೂನು ಅಂತ ಹೇಳ್ಬಿಟ್ಟು. ಆಯ್ತಾಯ್ತು ಅಂತ ಹೇಳ್ಬಿಟ್ಟು ಆಗ ರವಿ ಹೇಳ್ತಾನೆ, ಹೋಗು ಬೇಗ ಸ್ಪೂನ್ ಕೊಡು ಹೋಗು, ಡ್ರಾಯಲೆಲ್ಲ ಇದೆ ಅಂತ. ಆಯ್ತಾಯ್ತು ಅಂತ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಆ ನೀತು ಓನರ್ ಇರ್ತಾರಲ್ಲ, ಮಗಳು ನೀತು ಅವರು, ಅವ್ರಿಗೇನೆ ಕೇಳಿಸುತ್ತೆ. ಅವ್ರು ಬಂದು ಬೇಗ ಬಂದು ಕೊಡ್ತಾರೆ. ಕೊಟ್ಬಿಟ್ಟು I am sorry ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಶ್ರುತಿ ಹತ್ರ ಬಂದು, ಏನು ಶ್ರುತಿ ನೀನು ಕಸ್ಟಮರ್ ಆಗ್ಲಿಂತ್ರ ಸ್ಪೂನ್ ಕೇಳ್ತಾ ಇದ್ದಾರೆ, ಎಲ್ಲಿ ಹೋಗಿದ್ರಿ ನೀವು ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆಗ ಶ್ರುತಿ ಬೇಜಾರು ಮಾಡಿಕೊಂಡು ರವಿ ಹತ್ರ ಹೋಗ್ತಾರೆ. ಆಗ ರವಿ ಹೇಳ್ತಾನೆ, ನೋಡು ಪಬ್ಲಿಕ್ ಕೂಗಿದ ತಕ್ಷಣ ಹೇಗೆ ಬಂದರು ಅವರು ಅಂತ ಹೇಳಿದೆ. ಹಾಂ ಬಂದಲಿ ಬಿಡಿ, ಅವ್ರಿಗೆ ತಾನೇ ಕ್ರೆಡಿಟ್ ಸಿಗೋದು ಎಲ್ಲ ಅಂತ. ಹಾಂ ಆಯ್ತಾಯ್ತು, ಏನು ಶ್ರುತಿ ಮತ್ತೆ ಜಗಳ ಸುಗಳು ಶುರು ಮಾಡಿದೆ ಅಂತ ಹೇಳ್ತಾರೆ. ಹ್ಞೂ ಆಯ್ತು ಆಯಿತು ಬಿಡು ಅಂತ ಹೇಳ್ತಾರೆ. ಈಗ ನನಗೊಂದು ಒಳ್ಳೆ ಸೂಪ್ ಮಾಡಿಕೊಡು, ಹೇಗಿರಬೇಕಂದ್ರೆ ನಾನು ಚಾರ್ಜ್ ಆಗಿರಬೇಕು, ಆ ರೀತಿ ಸೂಪ್, ಒಳ್ಳೆ ಸೂಪ್ ಮಾಡಿಕೊಡು ಅಂತ ಹೇಳ್ತಾರೆ. ನೀನು ಮೊದಲು ಸೂಪ್ ಮಾಡ್ಕೋಬೇಕಂದ್ರೆ ನೀತು ಹತ್ರ ಹೋಗಿ ಬಿಲ್ ಹಾಕಿಸ್ಕೊಂಬಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾದರೆ ನಾನು ನಿನ್ನ ಹತ್ರ ಕುಡಿಯಲ್ಲ ಬಿಡು, ಬೇರೆ ಹೊರಗ್ಲಿಂತ್ರ ಬೆಸ್ಟ್ ಶೆಫ್ ಹತ್ರ ಮಾಡಿಸ್ಕೊಂಡು ಬಂದು ಕುಡಿತೀನಿ ಅಂತ ಹೇಳಿಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಹಾಗಾದರೆ ಈ ಏರಿಯಾದಲ್ಲಿ ನಾನೇ ಬೆಸ್ಟ್ ಶೆಫ್ ಅಂತ ಹೇಳ್ತಿದ್ದೆ ಅಂತೇಳಿ, ಅದು ಆವಾಗ, ಇದು ಈಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಆಯ್ತಾಯ್ತು ಅಂತ ಹೇಳ್ಬಿಟ್ಟು ಹೇಳಿ ಈ ಕಡೆ ಸೂರ್ಯ ಮತ್ತು ಚೇತನ ಅವರು ಚೇತನ್ ಕಾರು ರಿಪೇರಿ ಕೊಟ್ಟಿರ್ತಾರಲ್ವ, ಆಗ ಒಂದು ಹಣ್ಣು ತಿನ್ಕೊಂತ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಆ ಟ್ರಾಫಿಕ್ ಪೊಲೀಸ್ ಕೂಡ ಫೋನಲ್ಲಿ ಹೆಲ್ಮೆಟ್ ಹಾಕಿರಂಗಿಲ್ಲ, ಹಾಗೆ ಫೋನಲ್ಲಿ ಮಾತಾಡ್ಕೊತ ಅವ್ರ ಅಮ್ಮಗೆ ಹುಷಾರಿರಲ್ಲ, ಹಾಗಾಗಿ ಡಾಕ್ಟ್ರಿಗೆ ಫೋನ್ ಹಚ್ಚಿ, ಡಾಕ್ಟ್ರೇ ನಮ್ಮಮ್ಮ ತುಂಬ ಸಡನ್ನಾಗಿ ತಲೆ ಸುತ್ತು ಅಂತ ಇದ್ದಾರೆ, ಹಾಗಾಗಿ ಏನು ಮಾತ್ರೆ ತರೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಓಕೆ ಓಕೆ ಆಯ್ತಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಿರ್ಬೇಕು. ಅದನ್ನು ನೋಡಿಬಿಟ್ಟು ಸೂರ್ಯ ಆಗ ಚೇತನ್ ಕೇಳ್ತಾನೆ, ನೋಡು ಚೇತು ಅಲ್ಲಿ ಅವರು ಪೊಲೀಸ್ ಅಲ್ವಾ, ಅವರೇ ಅಲ್ವಾ ಅಂತ ಹೇಳ್ತಾರೆ. ಹ್ಞೂ ಹೌದು ಕಣೋ ಅವರೇ ಅಂತೇಳಿ, ನೋಡು ಹೆಲ್ಮೆಟ್ ಹಾಕದೆ ಫೋನಲ್ಲಿ ಹಾಗೆ ಮಾತಾಡ್ಕೊತ ಬರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಸೂರ್ಯ ಅದನ್ನು ವಿಡಿಯೋ ಮಾಡ್ಕೊತಾನೆ. ಚೇತನ್ ಯಾಕೋ ವಿಡಿಯೋ ಮಾಡ್ತಾ ಇದೀಯಾ, ಅದನ್ನ ಯಾಕೋ ನಮಗೆ ಬೇಡ ಕಣೋ, ಸುಮ್ಮನೆ ಇರು ಅಂತ ಹೇಳ್ತಿರ್ತಾನೆ. ಅದೇ ಟೆನ್ಷನಲ್ಲಿ ಆ ಟ್ರಾಫಿಕ್ ಪೊಲೀಸ್ ಕೂಡ ನೋ ಪಾರ್ಕಿಂಗ್ ಜಾಗದಲ್ಲೇ ಹೋಗಿ ನಿಲ್ಲಿಸ್ಬಿಡ್ತಾನೆ. ಆಗ ನೋಡೋ ಚೇತನ, ಮತ್ತೊಂದು ಸಾಕ್ಷಿ ಸಿಕ್ತು ನಮಗೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ನೋ ಪಾರ್ಕಿಂಗಲ್ಲಿ ಬಿಟ್ಟಿರೋದು ಕೂಡ ವೀಡಿಯೋ ಮಾಡ್ಕೊಂಡು ಹೇಳ್ತಾನೆ. ಆಗ ಕಾರ್ ಡಿಕ್ಕಿನ, ಸೂರ್ಯನ ಕಾರ್ ಡಿಕ್ಕಿ ಓಪನ್ ಮಾಡಿಬಿಟ್ಟು ಅದರಲ್ಲಿ ಚೈನು ಮತ್ತು ಕೀಲಿ ಇಟ್ಟಿರ್ತಾನೆ. ಆಗ ಚೇತನ್ ಕೇಳ್ತಾನೆ, ಈ ಚೈನು ಮತ್ತು ಕೀಲಿನ ಯಾಕೋ ತೊಗೊಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು, ನಮ್ಮ ಮನೆ ಗೇಟ್ಗೆ ಹಾಕಬೇಕಂತ ಇದರಲ್ಲಿ ಇಟ್ಟಿದ್ದೆ, ಆದರೆ ಅದು ಇದು ಯೂಸ್ಗೆ ಆಯ್ತು ನೋಡು ಅಂತ ಹೇಳ್ಬಿಟ್ಟು ಆ ಟ್ರಾಫಿಕ್ ಪೊಲೀಸಿನ ಗಾಡಿಗೆ ಹೋಗ್ಬಿಟ್ಟು ಚೈನ್ ಹಾಕಿ ಲಾಕ್ ಮಾಡ್ತಾರೆ. ಆಗ ಆ ಆಫೀಸರ್ ಬಂದು ನೋಡಿದಾಗ ಇದೇನು ಲಾಕ್ ಆಗಿದೆಯಲ್ಲ ಅಂತ ನೋಡ್ತಾ ಇರ್ತಾನೆ. ಆಗ ಸೂರ್ಯ ಹೋಗ್ಬಿಟ್ಟು, ಹಲೋ ಸರ್, ಏನು ರೀ ಏನು ಬೈಕ್ ಲಾಕ್ ಆಗಿದೆ ಅಂತ ನೋಡ್ತಾ ಇದ್ದೀರಾ, ನಾನೇ ಹಾಕಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಅವನಿಗೆ ತುಂಬಾ ಕೋಪ ಬಂದು, ಯಾಕೆ ನನ್ನ ಗಾಡಿಗೆ ಯಾಕೋ ಹಾಕಿದೆಯಾ ನೀನು ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನು ಸರ್ ಬೇರೆಯವ್ರಿಗೊಂದು ರೂಲ್ಸು ನಿಮ್ಗೊಂದು ರೂಲ್ಸಾ, ಅಲ್ಲಿ ನೋ ಪಾರ್ಕಿಂಗ್ ಅಂತ ಇದೆ ಅಲ್ವಾ, ನೀವು ಯಾಕೆ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾನು ತುಂಬ ಎಮರ್ಜೆನ್ಸಿಯಲ್ಲಿದ್ದೆ ಕಣೋ, ನೋ ಪಾರ್ಕಿಂಗನ್ನು ಬೋರ್ಡೇ ನೋಡಲಿಲ್ಲ ಅಂತ ಹೇಳಿ. ಹಾಂ ನಾವು ನೋಡಿದರೆ ನೀವು ಸುಮ್ಮನೆ ಇರ್ತಿದ್ರ, ಎಮರ್ಜೆನ್ಸಿ ಎಲ್ಲರಿಗೂ ಇರುತ್ತೆ, ನಾವು ಹೀಗೆ ನಿಮ್ಮ ಹತ್ರ ಹೇಳಿದ್ನಿ ಅಂದರೆ ನೀವು ಬಿಡ್ತಿದ್ರಾ? ಹಾಕ್ತಿಲ್ಲಲ್ವ 1000 ರೂಪಾಯಿ ಫೈನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ, ನಾನು ತುಂಬ ಎಮರ್ಜೆನ್ಸಿಯಲ್ಲಿದ್ದೀನಿ, ಈಗ ಸುಮ್ಮನೆ ಓಪನ್ ಮಾಡೋದನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿದ್ದ ನಾಲ್ಕಾರು ಜನ ಬಂದುಬಿಟ್ಟು ಹೇಳ್ತಾರೆ, ಏನು ಸರ್ ನೀವು ನಮಗೆ ಜಬಾಯಿಸ್ತಾ ಇದ್ದೀರಾ, ನಿಮ್ಗೊಂದು ರೂಲ್ಸು ನಮಗೊಂದು ರೂಲ್ಸಾ? ಗಲ್ಲಿ ಗಲ್ಲಿಯಲ್ಲಿ ನಿಂತ್ಕೊಂಡ್ಬಿಟ್ಟು ನಮಗೆ ರೂಲ್ಸ್ ಫಾಲೋ ಮಾಡಿ ಅಂತ ಹೇಳ್ತೀರಾ, ಈಗ ನೀವೇ ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಮತ್ತು ನೋ ಪಾರ್ಕಿಂಗಲ್ಲಿ ನಿಂದ್ರಿಸಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಸೂರ್ಯ, ಹಾಂ ಹಂಗೆ ಕೇಳಿ ಅಣ್ಣ, ಹಂಗೆ ಕೇಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೂರ್ಯ, ನೀವೇನಣ್ಣ ಕೆಲಸ ಮಾಡೋದು? ನಾವು ಎಲೆಕ್ಟ್ರಿಷಿಯನ್ ಅಂತ ಹೇಳ್ತಾರೆ. ಆಗ ಈಗ ನೋಡು ರೂಲ್ಸು ಎಲೆಕ್ಟ್ರಿಷಿಯನ್ಗೆ, ಪ್ಲಂಬರ್ಗೆ, ಪೈಬರ್ಗೆ ಎಲ್ಲರಿಗೂ ಒಂದೊಂದು ರೂಲ್ಸ್ ಇದೆಯಾ? ರೂಲ್ಸ್ ಅಂದಮೇಲೆ ಎಲ್ಲ ನಮ್ಮ ಭಾರತದಲ್ಲಿ ಎಲ್ಲರಿಗೂ ಒಂದೇ ರೂಲ್ಸು ಅಂತೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ನೋಡೋ ಕಣೋ, ನನಗೆ ತುಂಬ ಕೋಪ ಬರಿಸ್ಬೇಡ, ಸುಮ್ಮನೆ ನಾನು ಫುಲ್ ಎಮರ್ಜೆನ್ಸಿಯಲ್ಲಿದ್ದೀನಿ, ಸುಮ್ಮನೆ ಬೀಗ ಕೊಟ್ಬಿಡು ಅಂತ ಹೇಳಿಬಿಟ್ಟು ಟ್ರಾಫಿಕ್ ಪೊಲೀಸ್ ಹೇಳ್ತಿರ್ತಾನೆ. ಇನ್ನೊಂದು ಅದಕ್ಕೇನು ಸರ್, ನಂದು ಅವತ್ತು ಕಸ್ಟಮರು ಅವರಪ್ಪ ತೀರ್ಕೊಂಡು ಹೋಗಿದ್ದಾರೆ, ಅದಕ್ಕೆ ಎಮರ್ಜೆನ್ಸಿ ಇದೆ ಅಂತೇಳ್ಬಿಟ್ಟು ಗಾಡಿ ಹೋಗ್ತಾಯಿದೆ ಅಂದಿದ್ದಕ್ಕೆ ಒನ್ ವೇಲಿ ಹೋದೆ. ನೀವು ಹೊಸ್ಕೊಂಡು ಹೋಗಲಿ, ನನ್ನ ಕರ್ಕೊಂಡೋಗಿ 10,000 ರೂಪಾಯಿ ಫೈನ್ ಹಾಕ್ಸಲ್ವಾ, 1000 ರುಪೀಸ್ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಿರ್ತಾನೆ. ಈಗ 1000 ರುಪೀಸ್ ಕೊಟ್ಟು ನಿಮ್ಮ ಗಾಡಿನ ತೊಗೊಂಡೋಗಿ ಹೇಳ್ತಾರೆ. ಅಲ್ಲಿಗೆ ಚೇತನ ಇವ್ರ ಹತ್ರ ನಮಗೆ ಜಗಳ ಬೇಡ ಕಣೋ, ಸುಮ್ಮನೆ ಯಾಕೋ ಜಗಳ ಮಾಡ್ಕೊತೀಯ, ಕೀಲಿ ಕೊಡು ಅಂತ. ಏ ನೀ ಸುಮ್ಮನೆ ಇರೋ ಚೇತು, ನಿಂಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಆದರೂ ಚೇತನ ಬಿಡೋದಿಲ್ಲ, ಬಲವಂತವಾಗಿ ಕೀನ ಕಸ್ಕೊಂಡ್ಬಿಟ್ಟು ಕೊಟ್ಟು ತೊಗೊಳ್ಳಿ ಸರ್ ನೀವು ಈಗ ಹೊರಡಿ, ಆದರೆ ಸೂರ್ಯ ಹೇಳಿದ್ರಲ್ಲೂ ಏನು ತಪ್ಪಿಲ್ಲ ಅಲ್ವಾ, ನಿಮ್ಗೊಂದು ರೂಲ್ಸು ನಮಗೊಂದು ರೂಲ್ಸಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಟ್ರಾಫಿಕ್ ಪೊಲೀಸ್ ಹೋಗ್ತಾ ಹೋಗ್ತಾ ನೋಡ್ಕೊಂಡು ತಿನ್ಕೊಳೋ ನಿನ್ನ ಅಂತ ಹೇಳ್ಬಿಟ್ಟು ಕೋಪದಲ್ಲಿ ಹೇಳ್ತಾನೆ. ಆಗ ಸೂರ್ಯನಿಗೆ ಮತ್ತಷ್ಟು ಕೋಪ ಬರುತ್ತೆ. ನೋಡು ಸುಮ್ಮನೆ ಹೋಗೋದು ಬಿಟ್ಟು ನನ್ನನ್ನೇ ರೇಗ್ತಾನೆ, ಮತ್ತು ಇವನಿಗೆ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡಿರ್ತಾನಲ್ಲ, ಅದನ್ನೆಲ್ಲ ವೈರಲ್ ವೀಡಿಯೋ ಹಾಕಿರ್ತಾನೆ. ಅಷ್ಟರಲ್ಲಿ ಇಲ್ಲಿ ಮನೆಗೆ ಮತ್ತು ಕೇಶವ ಮತ್ತು ಅವ್ರ ಮನೆಯವರು ಇಬ್ಬರು ಗಂಡ ಹೆಂಡತಿ ಸೇರಿಕೊಂಡು ದಂಪತಿಗಳು ಮನೆಗೆ ಬರ್ತಾರೆ. ಆಗ ರಂಗ ಅಂತ ಹೇಳಿ ಕರೀತಾರೆ. ಅಯ್ಯೋ ಕೇಶವ ಬಾರೋ ಬಾರೋ, ಏನೋ ದಂಪತಿಗಳು ಸಮೇತ ಆಗಮಿಸಿದ್ದಾರೆ, ಅದು ತುಂಬ ದಿನದ ನಂತರ ತುಂಬ ಖುಷಿ ಆಯಿತು, ಬನ್ನಿ ಬನ್ನಿ ಅಂತ ಹೇಳ್ತಾರೆ. ಆರಾಮಿದ್ದೀರೇನೋ ಕೇಶವ, ಆರಾಮಿದ್ದೀರೇನಮ್ಮ ಅಂತ ಹೇಳ್ತಾರೆ. ಹ್ಞೂ ಅಂತ ಹೇಳ್ತಾರೆ. ಆಗ ಇವರು ಕೂಡ ಕೇಶವಣ್ಣ ಶಾಂತಮ್ಮ ಆರಾಮದೀಯಾ ಅಂತ ಹೇಳ್ತಾನೆ. ಅಯ್ಯೋ ನನಗೇನಾಗಿದೆ, ಚೆನ್ನಾಗೇ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮೀನನ್ಗೆ ಅವ್ರು ಕರೆದ್ಬಿಟ್ಟು ಒಂದು ತಾಂಬೂಲ ತಟ್ಟೆ ತಂಬಮ್ಮ ಅಂತ ಹೇಳ್ತಾರೆ. ಆಗ ತಟ್ಟೆ ತಂದ ತಕ್ಷಣ ಅದರಲ್ಲಿ ಎಲ್ಲ ಹಣ್ಣು ಇಟ್ಟು ಕೊಟ್ಟು ಹೇಳ್ತಾರೆ. ಆಗ ರಂಗನಾಥ ಮನೆ ಮನೆಯವ್ರಿಗೆಲ್ಲ ಇದು ಯಾಕೋ ರಂಗ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೂ ಇರಲಿ ಕಣೋ, ನನಗೂ ಸಂತೋಷಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆದರೆ ನಾನು ಇವತ್ತೆಲ್ಲ ಇಷ್ಟು ಸಂತೋಷವಾಗಿದ್ದೀನಿ ಅಥವಾ ಈ ಮನೆ ಮದುವೆ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣನೇ ಸೂರ್ಯ ಮೀನಾ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾರೆ. ಆಗ ಸೂರ್ಯ, ಅಯ್ಯೋ ಅಂಕಲ್ಲು ನಾವೇನು ಮಾಡಿದ್ವಿ ಅಂಥದ್ದು, ನಮ್ಮ ಕೈಲಾದಷ್ಟು ಸಹಾಯನ ಮಾಡಿದ್ವಿ, ಆದರೂ ನೀನು ಮಾಡಿದ ಸಹಾಯ ದೊಡ್ಡದೇ ಕಣಪ್ಪ, ನಮಗೆ ಗಂಡು ಮಕ್ಕಳಿಲ್ಲ, ಎಲ್ಲ ಮುಂದೆ ನಿಂತು ನೀನೇ ಮದುವೆ ಮಾಡಿಕೊಡ್ಬೇಕಪ್ಪ ಮೀನಾ ಸೂರ್ಯ ಅಂತ ಹೇಳ್ಬಿಟ್ಟು ಕೇಶವ ಅಂಕಲ್ ಹೇಳ್ತಾ ಇರ್ತಾರೆ. ಆಗ ಅದಕ್ಕೇನಂತೆ ಬಿಡಿ, ಇನ್ನು ಮಾಡ್ಕೊಳ್ಳೋಣ, ನೀವು ಹೇಳಬೇಕಾ, ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಮನೆಗೆ ಮತ್ತು ಮಂಟಪಕ್ಕೆ ಏನು ಡೆಕೋರೇಷನ್ ಬೇಕು ಎಲ್ಲ ನಾನು ಮಾಡ್ತೀನಿ ಅಂಕಲ್ ಅಂತ ಹೇಳ್ತಾರೆ. ಆಗ ಸೂರ್ಯ ಕೂಡ ಹೋಗೋರಿಗೆ ಬರೋರಿಗೆ ಕ್ಯಾಬು ಎಲ್ಲ ನಾನು 2 ಕಾರ್ ಇದೆ ಅಂಕಲ್, ನಾ ಎಲ್ಲ ನೋಡ್ಕೊತೀನಿ, ಮತ್ತು ನಮ್ಮ ಹುಡುಗರು ಕೂಡ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಂ ಆಯ್ತಲ್ಲ, ಮತ್ತೇನು ಮದುವೆ ಕೆಲಸ ಇನ್ನೇನಿದೆ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಹಾಂ ಹುಡುಗಿಗೆ ಮೇಕಪ್ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶ್ರುತಿ ಬಿಟ್ಟು ಹೌದು ಬ್ರೈಡಲ್ ಮೇಕಪ್ ಮಾಡಬೇಕು ಹುಡುಗಿಗೆ, ಅವರೇ ತಯಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಂ ಅದನ್ನು ಶ್ರುತಿ ಮಾಡ್ತಾರಲ್ಲ, ಇದು ರೋಹಿಣಿ ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳಿದಾಗ ಆವಾಗ ಮನೋಜ ಬಾಯ್ ಆಗ್ತಾನೆ. ಹಲೋ ಹಲೋ, ಅದನ್ನೆಲ್ಲ ನನ್ನ ಹೆಂಡ್ತಿ ಹೇಳಬೇಕು, ನೀವೇ ಹೇಳ್ತಾ ಇದ್ದೀರಲ್ಲ. ಆಯ್ತಾಯಿತು, ನಿಮ್ಮ ರೋಹಿಣಿ ಹತ್ರನೇ ಹೇಳಿಸಿ ಅಂತ ಹೇಳ್ತಾ, ಆಯಿತು ಅಂಕಲ್ ನಾನೇ ರೆಡಿ ಮಾಡ್ತೀನಿ, ನಾನೇ ಮೇಕಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಒಪ್ಕೊಳ್ತಾಳೆ. ಆಗ ರವಿ ಮಾತಾಡ್ತಾನೆ. ಆಗ ಏನು ಕೇಶವ್ ಅಂಕಲ್, ನೀವು ಯಾರಿಗೂ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ದೀರಂತ ಅಡುಗೆ ಕೆಲಸ ಎಲ್ಲ, ಆದರೂ ಏನು ಪರವಾಗಿಲ್ಲ, ಒಂದು ಹುಡುಗಿ ಮನೆಯಂತ್ರ ಒಂದು ಸ್ವೀಟ್ ಹೋಗಬೇಕಲ್ಲ, ಅದನ್ನು ನಾನು ಸ್ಪೆಷಲ್ಲಾಗಿ ಒಂದು ಸ್ವೀಟ್ ಮಾಡ್ತೀನಿ, ಅದನ್ನು ಜವಾಬ್ದಾರಿ ನಂದು ಅಂತ ಹೇಳ್ಬಿಟ್ಟು ರವಿ ಮಾತಾಡ್ತಾನೆ. ಆಗ ಶಾಂತಿಬಾಯಿ ಏನಂತಾಳೆ ಅಂದರೆ, ಆಯ್ತಲ್ಲ ಎಲ್ಲ ನಮ್ಮನೆ ಕಡೆಯಿಂದ ಫ್ರೀಯಾಗಿ ಮದುವೆ ಮಾಡೋಂಗಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರಂಗನಾಥ್ ಅವ್ರಿಗೆ ಹೇಳ್ತಾರೆ, ಕೇಶವ ನಮ್ಮ ಮನೆಯವ್ರಿದ್ದಾಗೆ, ಅವನ ಮಗಳು ಮದುವೆ ಅಂದರೆ ನಮ್ಮನೆ ಮಗಳು ಮದುವೆನೂ ಹೌದಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆಗ ಹ್ಞೂ ಆಯ್ತಾಯಿತು ಕೇಶವ, ಗಂಡಿನ ಕಡೆಯವ್ರು ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೇನೋ ಕಣೋ ಅಂತ ಹೇಳ್ಬಿಟ್ಟು ಕೇಳಿದಾಗ ಆವಾಗ ಕೇಶವ ಅಂಕಲ್ ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ, ಅವ್ರ ಸೋದರ ಮಾವ ಏನೋ ದೊಡ್ಡ ತರಕಾರಿ ಅಂಗಡಿ ಇಟ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು, ಅಯ್ಯೋ ತರಕಾರಿ ಅವ್ರ ಸಂಬಂಧನಾ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾರೆ. ಅಲ್ಲಮ್ಮ, ಹುಡುಗನ ತಂದೆ ಅಲ್ಲ, ಹುಡುಗನ ಮಾವ ತರಕಾರಿ ಮಾಡೋದು, ಹುಡುಗ ತುಂಬ ದೊಡ್ಡ ಕಂಪ್ನಿಯಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು, ಹೌದಾ ಹಂಗೆಲ್ಲ ಆಯ್ತಲ್ಲ, ವಾರಕ್ಕೆ ಎಷ್ಟು ಆಗಬೇಕು ಎಲ್ಲ ತರಕಾರಿನೂ ಮನೆಗೆ ಬಿದ್ದುಬಿಡುತ್ತೆ, ಈಗ ಅದೂ ಖರ್ಚಿಲ್ದಂಗೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾಳೆ. ಆಯ್ತಾಯಿತು ಅದೆಲ್ಲ ಹೋಗಲಿ ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಕೇಶವ ತುಂಬ ಚೆನ್ನಾಗಿದ್ದಾರೆ ಅಂದು ಎಲ್ಲರೂ ಚೆನ್ನಾಗಿ ಮಾತಾಡಿದ್ದಾರೆ ಕಣೋ, ನೀವು ಆಡಂಬರವಾಗಿ ಏನು ಮದುವೆ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಮಗಳಿಗೆ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನಿಮ್ಮ ಕೈಲಾಗುತ್ತೋ ಅಷ್ಟನ್ನು ಕೊಡಿ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ ರಂಗ, ತುಂಬ ಒಳ್ಳೆಯ ಜನ ಅಂತೇಳಿ. ಆಯ್ತಾಯಿತು ಎಲ್ಲ ಒಳ್ಳೆಯದೇ ಆಯ್ತಲ್ಲ, ಆದರೂ ಬೇಗ ಎಲ್ಲರನ್ನೂ ನಂಬೇಡ ಕಣೋ, ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲ ವಿಚಾರಿಸ್ಕೊ ಅಂದೆ. ಈ ಕೇಶವ ತುಂಬ ಅಮಾಯಕ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಗ ಶಾಂತಿ ಮನಸ್ಸಲ್ಲಿ ಅಂದ್ಕೊಂಡು, ಕೇಶವ ಅಮಾಯಕ, ಇವ್ರು ಅಮಾಯಕ, ಊರು ತುಂಬ ಎಲ್ಲ ಇವ್ರದ್ದೇ ಆಗಿದೆ ಅಂತ ಹೇಳ್ಬಿಟ್ಟು ಗೊಣಗ್ತಾ ಇರ್ತಾರೆ. ಈ ಕಡೆ ಮನೋಜ ಪೊಲೀಸ್ ಸ್ಟೇಷನಿಗೆ ಬರ್ತಾನೆ. ಅವ್ನು ಕಂಪ್ಲೇಂಟ್ ಕೊಟ್ಟಿದ್ದ, ಸರ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದು ಏನಾಯ್ತು ಸರ್ ಅಂತೇಳಿ. ಆಗ ಅವ್ರು ಪೊಲೀಸರು ಹೇಳ್ತಾರೆ, ಯಾರಯ್ಯ ಏನು ಕಂಪ್ಲೇಂಟ್ ಕೊಟ್ಟಿದ್ದೆ ನೀನು ಅಂತೇಳ್ಬಿಟ್ಟು. ಏನು ಸರ್ ನಿಮ್ಮದು ಬರೇ ಇದೇ ಆಯಿತು, ನಾನು ಯಾವಾಗ ಕಂಪ್ಲೇಂಟ್ ಕೇಳಿದ್ರು ನನಗೆ ಯಾವಾಗ ನೋಡಿದ್ರು ಇನ್ಸರ್ಟೇ ಮಾಡ್ತೀರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀನು ಯಾರಯ್ಯ, ನಿನ್ಗೆ ಯಾಕಯ್ಯ ನಾವು ಇನ್ಸರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲ ಸರ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನೋಡಬೇಕಲ್ವ ನೀವು, ಕೇಳಿ ಹುಡುಕ್ಬೇಕಲ್ವ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ನೋಡಿ ಮತ್ತೆ ತಲೆಗೆ ನೆತ್ತಿ ಏರಿಸ್ಬೇಡ, ಹೋದ ಟೈಮೇ ನಿನ್ನ ಕಪಾಳಕ್ಕೆ ಮೋಕ್ಷ ಮಾಡ್ಕೊಂಡು ಹೋಗಿದ್ಯಾ ಅಂತ ಹೇಳಿ.
ನೀವು ಎಲ್ಲ ಈ ಪೊಲೀಸರಿಗೆಲ್ಲ ಇರುತ್ತೆ, ಈ ಮೆಮೊರಿ ಪವರ್ ಎಲ್ಲ ಇರೋಂಗಿಲ್ಲ, ಆದರೆ ಇಂಥದ್ದು ಮಾತ್ರ ಎಲ್ಲ ಚೆನ್ನಾಗಿ ನೆನ್ಪಿಟ್ಕೊಂಡಿರ್ತೀರ ಸರ್ ನೀವು ಅಂತ ಹೇಳ್ಬಿಟ್ಟು. ನೋಡಯ್ಯ ತುಂಬ ಸಿಟ್ಟು ತರಿಸ್ಬೇಡ ಸುಮ್ಮನೆ ಏನಂತ ಹೇಳ್ಬಿಟ್ಟು. ಅದೇ ಸರ್ ನಾನು ಕಂಪ್ಲೇಂಟ್ ಕೊಟ್ಟಿದ್ನಲ್ಲ ಅದನ್ನೇ ಅಂತ. ಸರ್ ಈ ಪೊಲೀಸರು ಇವ್ರಿಗಿಂತ ಮೇಲಿರೋದು ಯಾರು ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ, ಅವ್ರ ಮೇಲಿರೋರು ಯಾರು ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ. ಹಾಗೆ ಅವನು ಇದೆಲ್ಲ ನಿನ್ಗೆ ಯಾಕಯ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಸರ್ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಹೌದಾ, ಹಾಗಾದರೆ ಡೆಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡು, ಅಲ್ಲಿಂತ್ರನೇ ಕೆಲಸ ಶುರು ಮಾಡ್ತೀವಿ. ಇಲ್ಲ ಸರ್ ಸಾರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಹೋಗಯ್ಯ ಸರ್ ಬರಲಿ ಎಲ್ಲ ನಾನು ಮಾತಾಡ್ತೀನಿ ಅಂತ. 30 ಲಕ್ಷ ರೂಪಾಯಿ ಸರ್ ನಾನು ಕಳ್ಕೊಂಡಿರೋದು, ಬೇಗ ಹುಡ್ಕೊಡಿ ಸರ್, ನಾನು ಮನೋಜ ಬಿಸ್ನೆಸ್ ಮಾಡೋನು, 5 ಡಿಗ್ರಿ ತೊಗೊಂಡಿರೋನು, ಪದೇ ಪದೇ ಬಿಸ್ನೆಸ್ ಬಿಟ್ಟು ಬರೋಕ್ಕಾಗಲ್ಲ ನನಗೆ. ಅಯ್ಯೋ ಆಯಿತು ಕಣಯ್ಯ, ಹೋಗಿ ತೋರು ಎಲ್ಲ ಹೇಳ್ತೀನಿ ನಾನು ಸರ್ ಬಂದಮೇಲೆ, ಈಗ ಹೊರಡಯ್ಯ ಮೊದಲು ಅಂತೇಳ್ಬಿಟ್ಟು ಕಳಿಸ್ತಾರೆ. ಅಷ್ಟರಲ್ಲಿ ಇಲ್ಲಿ ಮೀನಾ ರೋಡಲ್ಲಿ ಹೋಗ್ತಿರ್ತಾಳೆ. ಅದೇ ರೋಡಲ್ಲಿ ಪೂಜಾ ಕೂಡ ಹೋಗ್ತಾ ಇರೋದು. ಹಾಯ್ ಮೀನಾ ಅವರೇ ಅಂತ ಹೇಳ್ಬಿಟ್ಟು ಕರಿತಾ ಇರ್ತಾಳೆ. ಅಲ್ಲಿಗೆ ಆಯಿತು ಏನಾಯಿತು ಪೂಜಾ ಅವ್ರ ಫೋನ್ ಇಸ್ಕೊಂಡು ಅವ್ರಿಗೆ ಬರೋ ಕಾಲ್ಸ್ ಎಲ್ಲ ಬರೀ ಬಾಯ್ಸ್ದೇ, ಗರ್ಲ್ಸ್ದು ಒಂದು ಭಾಷೆನೂ ಇಲ್ಲ, ಒಂದು ಫೋನ್ ಕಾಲು ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾದರೆ ಫೋನ್ ಬರ್ತಾವ ಅಂತ ಹೇಳ್ತಾರೆ. ಹ್ಞೂ ಬರ್ತಾವೆ, ಬರೀ ಹೆಲ್ಪ್ ಕೇಳೋದು, ಸಾಲ ಕೇಳೋದು ಇಂಥವ್ರೆ, ಮತ್ತು ಬೇರೆ ಯಾರೂ ಇಲ್ಲ ಮೀನಾ ಅವರೇ ಅಂತ ಹೇಳ್ತಾರೆ. ಗ್ಯಾಲ್ರಿಯಲ್ಲಿ ಕೂಡ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಫೋಟೋಸ್ ಇರೋದು, ಬೇರೆ ಯಾವ ಫೋಟೋಸು ಇಲ್ಲ, ಗರ್ಲ್ಸು ಯಾವೂ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನೀವೇನು ಅಂದ್ಕೊಂಡಿದ್ದೀರ ಮುಂದೆ ಅದನ್ನೇ ಮಾಡಿ ಅಂತ ಹೇಳ್ಬಿಡ್ತಾರೆ. ಹಾಗಾದರೆ ನನ್ನ ಇಷ್ಟ ಕಷ್ಟಗಳನ್ನು ಅವ್ರ ಹತ್ರ ಹೇಗೆ ಶೇರ್ ಮಾಡೋದು? ಪೂಜಾ ಅವರೇ, ನಿಮಗೇನು ಅನ್ಸುತ್ತೋ ಅದನ್ನು 10 ಪಾಯಿಂಟ್ಸನ್ನು ಒಂದು ಪೇಪರಲ್ಲಿ ಬರೆದಿಡಿ, ಅದನ್ನು ಅವ್ರಿಗೆ ಕೊಡಿ, ಅದನ್ನೆಲ್ಲ ನೀವು ಅದನ್ನು ಕೇಳಿಕೊಂಡು ತಿಳ್ಕೊಳ್ಳಿ. ಆಯಿತು ಬೇಗ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಬಾಯ್ ಮಾಡ್ತಾರೆ. ಈ ಕಡೆ ಕನಕ ಕೂಡ ಟ್ರಾಫಿಕ್ ಪೊಲೀಸ್ ಮನೆಗೆ ಬಂದಿರ್ತಾರಲ್ವ, ಅಷ್ಟರಲ್ಲಿ ಇಲ್ಲಿ ಪೊಲೀಸರು ಅವನಿಗೆ ಕೆಲವು ಅರುಣ್ ಬಾಯಿಲಿ ಅಂತ ಹೇಳ್ಬಿಟ್ಟು ವೀಡಿಯೋನ ತೋರಿಸ್ಬಿಟ್ಟು, ಏನು ರೀ ಇದು ವೀಡಿಯೋ? ಅಯ್ಯೋ ಅದು ಸರ್ ನಾನು ತುಂಬ ಎಮರ್ಜೆನ್ಸಿಯಲ್ಲಿದ್ದೆ ಅಂತ ಹೇಳ್ತಾರೆ. ಆಗ ಸರ್ ಅವ್ರು ಏನು ಹೇಳ್ತಾರೆ, ಯಾರಾದರೂ ಎಮರ್ಜೆನ್ಸಿಯಲ್ಲಿ ಇದ್ದಾರೆ ಅಂದರೆ ನೀವು ಹಾಗೆ ಸುಮ್ಮನೆ ಬಿಟ್ಬಿಡ್ತೀರಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಅದು ಆಗಲ್ಲ ಸರ್, ತುಂಬ ಎಮರ್ಜೆನ್ಸಿ ಅಂತ ಹೇಳ್ತಾರೆ. ಆದರೆ ನೀವು ಹಾಗೆ ಬಿಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ ಅಂತ. ಸಾರಿ ಸರ್, ಈ ವಿಡಿಯೋ ಎಲ್ಲ ಹೈಯರ್ ಆಫೀಸರಿಂದ ನನಗೆ ನಿನ್ನ 3 ದಿನ ಸಸ್ಪೆಂಡ್ ಮಾಡಬೇಕಂತ ಆರ್ಡ್ರ್ ಬಂದಿದೆ ಅಂತ ಹೇಳ್ತಾರೆ. ಸರ್ ಅಂತ, ಏ 3 ದಿನ ಅಷ್ಟೇ ಕಣಣ್ಣ, ಅದನ್ನೇ ದೊಡ್ಡದು ಮಾಡಿ ಅದನ್ನೇ ಬೇಜಾರು ಮಾಡ್ಕೊಂಡು ಮನೇಲಿ ಕುಂತಿರ್ತಾನೆ. ಆಗ ಅವರಮ್ಮ ಕೂಡ ಕುಂತಿರ್ತಾರೆ. ಆಗ ಕನಕ ಬಂದು ಹೇಳ್ತಾರೆ, ಏನು ಆಂಟಿ ಊಟ ಆಯಿತಾ, ಎಲ್ಲ ಟ್ಯಾಬ್ಲೆಟ್ ತೊಗೊಂಡ್ರಾ ಅಂತ ಹೇಳ್ಬಿಟ್ಟು. ಹ್ಞೂ ಕಣಮ್ಮ ಊಟ ಇನ್ನೂ ಇಲ್ಲ ಮಾಡಬೇಕು ಅಂತ. ಯಾಕಂటే ಎಷ್ಟೊಂದು ಟೈಮ್ ಆಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ನನ್ನ ಮಗ ಬೆಳಗ್ಗೆ ಹೋದನು ಸಂಜೆಗೆ ಬರ್ತಿದ್ದೆ, ಆದರೆ ಇವತ್ತು ಮಧ್ಯಾಹ್ನನೇ ಬಂದಾನೆ, ಊಟಕ್ಕೂ ಬಾರೋ ಅಂದರೆ ಬರಲ್ಲ ನೀನೇ ಮಾಡು ಅಂತಿದ್ದಾನೆ, ಏನು ಅಂತಂತ ಕೇಳೋದಿಲ್ಲ. ಆಯ್ತು ಸರಿ ನೀವು ಕರೀರಿ ನಾನು ಹೇಳ್ತೀನಿ ಅಂತ ಹೇಳಿದಾಗ, ಏನಮ್ಮ ಅಂತ ಹೇಳ್ಬಿಟ್ಟು ಸಿಟ್ಟಿಲ್ ಬರ್ತಾರೆ. ಏನು ಸರ್ ನೀವು ಅವ್ರಿಗೆ ಟೈಮ್ ಟೈಮ್ ಊಟ ಕೊಟ್ಟು ಟ್ಯಾಬ್ಲೆಟ್ ಕೊಡಬೇಕಲ್ವ, ನೀವು ತಿನ್ನದೆ ಅವ್ರಿಗೂ ಕಾಯಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು, ಇಲ್ಲ ನಾನು ಅವ್ರಿಗೆ ತಿನ್ನಂತ ಹೇಳಿದ್ದೀನಿ ಅಂತ ಹೇಳ್ಬಿಡ್ತಾರೆ. ಆಗ ನಡೆದಿರೋ ವಿಷಯನೆಲ್ಲ ಹೇಳ್ತಾನೆ. ಅಯ್ಯೋ ಈಗ ಆಯಿತಾ, ನೀವು ಚೆನ್ನಾಗಿ ಕೆಲಸ ಮಾಡ್ತಿದ್ರಲ್ಲ, ಯಾರೋ ನಾನು ಬೇಕಂತಲೇ ಮಾಡಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ.